ಅದನ್ನು ಟಿವಿಯಲ್ಲಿ ಭಾಳ ನೋಡಕ್ಕೆ ಹೋಗ್ಬೇಡ್ರಿ. ಟಿವಿಯಲ್ಲಿ ಮೊನ್ನೆ ನಾನೇ ನೋಡ್ಕೋತ ಕೂತಿದ್ದೆ, ಯಾರೋ ನಾನು ಅದನ್ನು ನೋಡ್ತಿರ್ಲಿಲ್ಲ. ಯಾರೋ ಬಂದು ಹೇಳಿದ್ರು, ಏನ್ರಿ ನೀವು DK Shivakumar ಲಿಸ್ಟ್ನಲ್ಲಿದೆ ಅಂತ ನಿಮ್ಮ ಹೆಸರು ಅಂತ. DK Shivakumar ಲಿಸ್ಟ್ನಲ್ಲಿ ಇದ್ದೀನಿ, ಸಿದ್ದರಾಮಯ್ಯ ಲಿಸ್ಟ್ನಾಗೂ ಇದ್ದೀನಿ, ಖರ್ಗೆ ಅವ್ರ ಲಿಸ್ಟ್ನಾಗೂ ಇದ್ದೀನಿ. ಒಟ್ಟಾರೆ ನಾನು ಹೈ ಕಮಾಂಡ್ ಲಿಸ್ಟ್. ನಾನು ಕಾಂಗ್ರೆಸ್ಸಿನ ಕಟ್ಟ ಕಾರ್ಯಕರ್ತ, ನಾನು ಕಾಂಗ್ರೆಸ್ಸಿನ ಅಭಿಮಾನಿ. ನಾನು ಪ್ರಶ್ನೆ ಬರೋದಿಲ್ಲ ಯಾರ ಲಿಸ್ಟ್ನಲ್ಲಿ ಇದ್ದೀನಿ ಅಂತ. ಯಾರ ಬರೋದ ನಾವು ಅನೌನ್ಸ್ಮೆಂಟ್ ಮಾಡಿ ನಾವೇನು ಮಾಡೋಕ್ಕಾಗ್ತದೆ? ನಾವೇನು ಮಾಡೋಕ್ಕಾಗುತ್ತೆ? ಅದಕ್ಕೆ ಇವತ್ತು ನೋಡ್ರಿ ಹೆಂಗಿರುತ್ತೆ ರಾಜಕಾರಣ ನೀವೆಲ್ಲ ನೋಡ್ತೀವಿ. ಇವತ್ತು ಹೈಕಮಾಂಡ್ ಅವ್ರು ಹೇಳ್ಯಾರ ಕೂಡ ಇಬ್ರು ಕೂಡ ಊಟ ಮಾಡಿದ್ರು. ಹೌದು, ಇಬ್ರು ಕೂಡ ಊಟ ಮಾಡಿದ್ರು, ಇಬ್ರು ಕೂಡ ಅವತ್ತನಕ್ಕೆ ಊಟ ಮಾಡಿದ್ರು. ನಮ್ಮಿಬ್ಬರ ಮಧ್ಯೆ ಸಾಮರಸ್ಯ ಇದೆ, ನಾವು ಯಾವುದೇ ಜಗಳಾಡೋ ಪ್ರಶ್ನೆ ಇಲ್ಲ. ಹೈಕಮಾಂಡ್ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ತಾರೆ ಅಂತ ಅವರೇ ಹೇಳ್ತಾರೆ. ಮತ್ತು ನಾವೆಲ್ಲ ಹೈಕಮಾಂಡ್ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ತೀವಿ, ನಾವೆಲ್ಲ ಹೈಕಮಾಂಡ್ ಬಿಟ್ಟಿರ್ತೀವಿ ನಾವು, ಹೌದಿಲ್ಲ? ಅದಕ್ಕೆ ಇಂಥ ಗೊಂದಲದ್ದು ನೋಡಕ್ಕೆ ಹೋಗ್ಬೇಡ್ರಿ ಟಿವಿ ಒಳಗಡೆ. ಆ ವಿರೋಧ ಪಕ್ಷದವ್ರು ಮಾಡುವಂಥ ಕೆಲಸವು ಇವೇನಪ್ಪ ಮಾಧ್ಯಮದವ್ರಿಗೆ ಒಂದು ಎಳಿಸಿ ಒಂದು ಸಣ್ಣದೇನಾರು ಒಂದು ನೆಪ ಸಿಕ್ಕರೆ ಸಾಕು, ಅದನ್ನು ತೋರಿಸ್ಬಿಡ್ತಾರೆ. ತೋರಿಸಿ ಏನು ಒಡಕು ಮನೆಯಾಗಿಬಿಟ್ಟಿದೇನು, ಇದು ಆಗಿದೇನು ಅಂತ ತೋರಿಸಿ ವಿರೋಧ ಪಕ್ಷದವ್ರಿಗೆ ಆಹಾರ ಆಗುವ ರೀತಿಯಲ್ಲಿ ಏನಪ್ಪ ಅಂದ್ರೆ ಮಾಡ್ತಾರೆ. ಆದರೆ ಇದಕ್ಕೆ ಯಾರೂ ಆಸ್ಪದ ಕೊಡ್ತಕ್ಕಂಥದ್ದಿಲ್ಲ. ಸರ್ಕಾರ ಬಹಳ ಗಟ್ಟಿಯಾಗಿದೆ. 136 ಜನ ಇದ್ದೀವಿ, ಬಹಳ ಗಟ್ಟಿ. ಅದ ಈಗ ಮತ್ತೆ ಮೂರು ಬೈ ಎಲೆಕ್ಷನ್ ಬಂತು, ಅದಕ್ಕೆ ಮೊನ್ನೆ ತೀರ್ಕೊಂಡು ಹೀಗಾಗಿ ಯಾವುದೇ ಕಾರಣಕ್ಕೂ ಕೂಡ ಈ ಸರ್ಕಾರ ಬೀಳುವಂಥ ಪ್ರಶ್ನೆ ಇಲ್ಲ. ಈ ಸರ್ಕಾರ ಗಟ್ಟಿಮುಟ್ಟಾಗಿ ಉಳಿತ ಮತ್ತು ಬಡವರ ಸಂಬಂಧ ಏನು ಕೆಲಸ ಮಾಡಬೇಕು, ವಿಶೇಷವಾಗಿ ಆ ಕಾರ್ಯಕ್ರಮಗಳನ್ನು ಕೊಟ್ಟೇ ಕೊಡ್ತಾರೆ ಅನ್ನುವಂಥ ನಂಬಿಕೆ ಇದೆ. ಆ ಸಿದ್ದರಾಮಯ್ಯವರು ಕೊಟ್ಟೇ ಕೊಡ್ತಾರೆ, ಸೋನಿಯಾ ಗಾಂಧಿಯವರು ಕೊಟ್ಟೇ ಕೊಡ್ತಾರೆ, ಖರ್ಗೆ ಅವರು ಕೊಟ್ಟೇ ಕೊಡ್ತಾರೆ ಅಂತ ನಂಬಿಕೆ ನಮ್ಮದಾಗಿದೆ. ಖರ್ಗೆ ಅವರು ಕೊಟ್ಟೇ ಕೊಡ್ತಾರೆ ಅನ್ನುವಂಥ ನಂಬಿಕೆ ಇದೆ. ಅದಕ್ಕೆ ಇವೆಲ್ಲನೂ ತಲೆಗಿಟ್ಕೊಳ್ರಿ, ನಮಗೆ ವಿಶ್ವಾಸ ಇಡಿ. ನಾವು ನಿಮಗೆ ಎಂದೂ ಕೂಡ ನಾವು ನಿಮಗೆ ವ್ಯಕ್ತಿಗತವಾಗಿ ಯಾವುದನ್ನು ಬಯಸೋದಿಲ್ಲ. ಈಗ ನೋಡಿ, ಮೊನ್ನೆ ಇದೇ ಅವಕಾಶ ನೀವು ಮಧ್ಯಾಹ್ನದವ್ರು ಇಲ್ಲೇ ಇದಾರೆ, ಏನೂ ಕೊಟ್ಟಿಲ್ಲ, ಬೆಂಬಲ ಬೆಲೆನೇ ಕೊಟ್ಟಿಲ್ಲ. ನಮಗೆ ಬೆಂಬಲ ಬೆಲೆ ಘೋಷಣೆ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಈಗಾಗಲೇ ತೊಗರಿ ಬೆಂಬಲ ಬೆಲೆ ಮೊದಲೇ ಏನೇನು ಘೋಷಣೆ ಮಾಡಿದೆ ಅದು ಇದೆ. ಎಲ್ಲ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ. ಎದಕ್ಕೆ ಎದಕ್ಕೆ ಕೊಡಬೇಕು ಅದಕ್ಕೆ ಬೆಂಬಲ ಬೆಲೆ ಕೊಡೋದು ಘೋಷಣೆ ಮಾಡಿದ್ದಾರೆ. ಮತ್ತು ಈಗಾಗಲೇ ಕೆಲವರಿಗೆ ನಮ್ಮ ಕೇಂದ್ರ ಸರ್ಕಾರದಿಂದ ಏನು ಬಿಡುಗಡೆ ಆಯಿತು, ನಮ್ಮ ಈ ಸರ್ಕಾರಕ್ಕೆ ಎಷ್ಟು ಹಣ ಕಳಿಸಿದ್ರು, NDRF ಇಂದ ಅದೆಲ್ಲ ಅಕೌಂಟಿಗೆ ಹಾಕ್ಬಿಟ್ಟಿದೆ, ಎಲ್ಲರ ಅಕೌಂಟಿಗೆ ಬಂದಿದೆ. ತಿರುಗಿ ಕೆಲವರು ಒಂದು ವಾರ ಆಗಿದೆ ಬಂದು. ನಿನ್ನೆ ಪರಿಹಾರ, ನಿನ್ನೆ ಬೆಳೆ ಪರಿಹಾರ ಹೆಕ್ಟರ್ಗೆ 8,500 ರೂಪಾಯಿ ಬಂದಿದೆ. 8,500 ಪರ್ ಹೆಕ್ಟರ್ ಜಮಾ ಆಗ್ತಾ ಇದೆ. ಇನ್ಸೂರೆನ್ಸ್ ಅಲ್ಲ, ಬೆಳೆ ಪರಿಹಾರ ಮತ್ತು ಜಮಾ ಆಗಿದಾವೆ. ಮತ್ತು ನಮ್ಮ ಸರ್ಕಾರದವರು ಕೂಡ ಮೊನ್ನೆ ಆದಂಥ ಗುರುವಾರ ದಿವಸದ ಕ್ಯಾಬಿನೆಟ್ಗೆ ನಾವು ಕೂಡ ಕೊಡಬೇಕು, ಬಿಡುಗಡೆ ಮಾಡಬೇಕು, ನಮ್ಮ ಪಾಲಿನ ಹಣನು ಬಿಡುಗಡೆ ಮಾಡಬೇಕು ಎರಡನೇ ಕಂತಾಗಿ ಅನ್ನೋದು ತೀರ್ಮಾನ ಆಗಿದೆ. ಸೊ ಇದು ಪ್ರಶ್ನೆ ಏನು ಬಂತು? ಪ್ರಶ್ನೆ ಏನು ಬಂತು? ರಾಜಕಾರಣದಲ್ಲಿ ಎಂದೂ ಕೂಡ ಕಾಂಗ್ರೆಸ್ ಸರ್ಕಾರ ಈ ದೃಷ್ಟಿಯಿಂದ ಎಂದೂ ಹಿಂದೆ ಬಿಡೋದಿಲ್ಲ. ರೈತರಿಗೆ ನ್ಯಾಯವನ್ನು ಕೊಡೋದಕ್ಕೆ ಅದರಲ್ಲಿ ವಿಶೇಷವಾಗಿ ನಾವು ಎಂದೂ ಕೂಡ ಹಿಂದೆ ಬಿಡೋದಿಲ್ಲ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಂದರೆ ರಾಜಕಾರಣ ಮಾಡಲಿಕ್ಕೆ ಹೇಳೋದು, ಬೆಂಬಲ ಬೆಲೆ ಕೊಡಲಿಲ್ಲ, ಅದು ಕೊಡಲಿಲ್ಲ. ನೋಡ್ರಿ, ಕಬ್ಬಿನ ಬೆಲೆ ಸ್ವಲ್ಪ ತಿಳ್ಕೊಳಕ್ ಕಲೀರಿ, ಎಲ್ಲರೂ ಇಲ್ಲಿ ರೈತರು ಕೂತೀರಿ. ಕಬ್ಬಿನ ಬೆಲೆ ಕೊಡಬೇಕು, ಕಬ್ಬಿನ ಬೆಲೆ ಕೊಡಬೇಕು, ಹೆಚ್ಚು ಮಾಡಬೇಕು ಅಂತ ಗಲಾಟೆ ಸ್ಟಾರ್ಟ್ ಆಯಿತು. ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿವಿ, ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿವಿ. ನೋಡ್ರಿ, ಸ್ವಲ್ಪ ಇವ್ರಿಗೆ ಬೆಂಬಲ ಬೆಲೆಯಾಗಿ ಕೊಡಬೇಕಾಗ್ತೈತೆ ಅನ್ನೋ ಭಾಳ ಇಡೀ ರಾಜ್ಯದಲ್ಲಿ ಇವತ್ತು ಗಲಾಟೆ ಪ್ರಾರಂಭ ಆಗಿದೆ. ಅದಕ್ಕೆ ನೀವು ಕೂಡ ಸಹಕರಿಸ್ರಿ ಅಂಥೇಳಿ ಸಂದೇಶ ಕೊಟ್ರೆ ಅವ್ರದಕ್ಕೆ ಸಹಕಾರನ ನೀಡಲಿಲ್ಲ. ಕೊನೆಗೆ ಸಿದ್ದರಾಮಯ್ಯನವರು ಎಲ್ಲರನ್ನು ಕರೆದು ಮತ್ತು ಶಿವಾನಂದ ಪಾಟೀಲರು ಮಿನಿಸ್ಟ್ರು ಎಲ್ಲರೂ ಸೇರಿಕೊಂಡು, ನಮ್ಮ ರೆವಿನ್ಯೂ ಮಿನಿಸ್ಟ್ರು ಸೇರಿಕೊಂಡು ಒಂದು ತೀರ್ಮಾನ ತಗೊಂಡ್ರು. 50 ರೂಪಾಯಿ ಫ್ಯಾಕ್ಟ್ರಿಯಿಂದ ಕೊಡಬೇಕು, 50 ರೂಪಾಯಿ ಅಡಿಷ್ನಲ್ ಆಗಿ ನಾವು ಕೊಡಬೇಕು, ಸರ್ಕಾರ ಕೊಡಬೇಕು. ಅದರ ಜೊತೆಯಲ್ಲಿ ಕಬ್ಬಿನ ಇಳುವರಿ ಏನು ಬರುತ್ತೆ, ಸಕ್ಕರೆ ಟನ್ನೇಜ್ ಮೇಲೆ ಏನು ಇಳುವರಿ ಬರುತ್ತೆ, ಅದರ ಮೇಲೆ ಏನಪ್ಪ ಅಂದರೆ ಹಣವನ್ನು ನಿಗದಿಪಡಿಸಬೇಕು. 3,300 ರೂಪಾಯಿ ಹೈಯೆಸ್ಟ್, ಅದೇನು 11.5%ಗಿಂತ ಹೆಚ್ಚು ಶುಗರ್ ಬರತಕ್ಕಂಥದ್ದು, ಅಂದರೆ ಸಕ್ಕರೆ ಬರ್ತಕ್ಕಂಥದ್ದು ಪರ್ಸೆಂಟೇಜ್ ಇದ್ದರೆ ಅದಕ್ಕೆ 3,300 ರೂಪಾಯಿ, ಕಡಿಮೆ ಆದಂಗೆ ಅದರ ತಕ್ಕಂತೆಯೇ ಕಡಿಮೆ ಮಾಡ್ತಕ್ಕಂಥದ್ದು ಅನ್ನುವಂಥದ್ದನ್ನು ಮಾಡಿ ತೀರ್ಮಾನ ಮಾಡಿ ಕೊಟ್ಟರು. ಕೊಟ್ಟ ಮೇಲೆ ಏನಾಯಿತು? ಕೊಟ್ಟ ಮೇಲೆ ಏನಾಯಿತು? ಶುಗರ್ ಫ್ಯಾಕ್ಟ್ರಿಯವರು ಮೊದಲು ನಮಗೆ ಕೊಡೋಕ್ಕಾಗೋದಿಲ್ಲ ಅಂತ ಅಂದರು. ನಮಗೆ ಕೊಡೋಕ್ಕಾಗೋದಿಲ್ಲ, ನಮ್ಗೆ ವರ್ಕೌಟ್ ಆಗೋದಿಲ್ಲ ಅಂತ ಶುಗರ್ ಫ್ಯಾಕ್ಟ್ರಿಯವರನ್ನ ಕೊನೆಗೆ ಕರೆದು ಅವ್ರನ್ನ ಮನವೊಲಿಸಿ ಒಪ್ಪಿಸಿ ಅದನ್ನು ನಿರ್ಧಾರ ತೆಗೆದುಕೊಂಡು, ನಿರ್ಧಾರ ತೆಗೆದುಕೊಂಡ ಮೇಲೆ ಏನಾಯಿತು? 38 ರೂಪಾಯಿ ಸಕ್ಕರೆ ಇತ್ತು, 38 ರೂಪಾಯಿ ಇತ್ತು. 38 ಅವತ್ತೇನು ಇದು ಗಲಾಟೆ ನಡೀತಾ ಇತ್ತಲ್ಲ, 36, 37, 38 ರೂಪಾಯಿ ಇತ್ತು. ಈಗ ಕೇಂದ್ರ ಸರ್ಕಾರದವರು ಸಕ್ಕರೆ ಬೆಲೆನ 42 ಚಿಲ್ಲರ್ ಮಾಡಿಬಿಟ್ರು. ಅವತ್ತೇ ನೀವು 42 ಚಿಲ್ಲರ್ ಮಾಡಿದ್ರೆ ಯಾವ ಶುಗರ್ ಫ್ಯಾಕ್ಟ್ರಿ ಅವರು ಕೂಡ ತಕರಾರು ಮಾಡ್ತಿದ್ದಿಲ್ಲ. ಆಯ್ತು ರೀ, 3,300 ಕೊಟ್ಬಿಡ್ತೀನಿ ಅಂತಿದ್ದ. ಗಲಾಟೆನ ಆಗ್ತಿದ್ದಿಲ್ಲ ರಾಜ್ಯದಲ್ಲಿ, ಗಲಾಟೆನ ಆಗ್ತಿದ್ದಿಲ್ಲ ರಾಜ್ಯದಲ್ಲಿ.
ಅಂದ್ರೆ ರಾಜ್ಯಗಳಲ್ಲಿ ಇರ್ಬೇಕು ಗಲಾಟೆ, ಅಂದ್ರೆ ಇವ್ರು ಆರಾಮ್ ಸಂತೋಷದಿಂದ ಇರ್ತಾರೆ. ಇವರೆಲ್ಲ ರಾಜ್ಯಗಳಲ್ಲಿ ಒಂದಿನ ಒಂದು ಗಲಾಟೆ ಇರಬೇಕು. ರೈತರು ಹಿಂದೆ ಪಂಜಾಬ್ದಲ್ಲಿ ಗುಂಡು ಹಾಕಿದ್ರು, ಟ್ಯಾಂಕರ್ ಇರಿಸಿದ್ರು, ಯುದ್ಧದ ಟ್ಯಾಂಕರ್ಸ್ ಅನ್ನು ನಿಲ್ಲಿಸಿದ್ರು, ರೈತರ ಮೇಲೆ ಗೋಲಿಬಾರ ಆತು. ಸಾವಿರಾರು ರೈತರನ್ನ APMC ಆಕ್ಟ್ಗೆ ತಿದ್ದುಪಡಿ ತಂದಿರಿ ನೀವು ತಪ್ಪಿದು ಅಂತ ತಿಳ್ಕೊಂಡು ಗಲಾಟೆ ಮಾಡಿದಾಗ ಅವ್ರ ಮೇಲೆ ಗುಂಡು ಹತ್ತು ತಿಂಗಳಗಟ್ಟಲೆ ಕೂತರು, ಉಪವಾಸ ಬಿದ್ದರು. ಅಲ್ಲಿ ಏನಪ್ಪಾ ಅಂದ್ರೆ ಯಾರು ಅನ್ಲಾರ್ದೇನೆ ಅವರೆಲ್ಲರ ಮೇಲೂ ಅತ್ಯಾಚಾರವನ್ನು ಮಾಡಿದ್ರು. ಇವು ರಾಜಕಾರಣದಲ್ಲಿ ಭಾಳ ನಮ್ದು ಭಾಳ ಶಾರ್ಟ್ ಮೆಮೊರಿ ಅಂತೀವಿ ನಾವು, ಭಾಳ ಬೇಗನೆ ಮರಿತೀವಿ ಜನರು, ಭಾರತೀಯ ಜನರು, ಭಾರತೀಯ ಮತದಾರ ಏನಿದೀವಲ್ಲ ಭಾಳ ಲಘು ಮರಿತೀವಿ. ಅದಕ್ಕೆ ಮತ್ತೆ ಮುಂಜಾನೆ ಎಲ್ಲರೂ ಊಟ ಮಾಡಿಸಿದ್ರೆ ಸಾಯಂಕಾಲ ನೆನಪು ಇಡಂಗಿಲ್ಲ. ಈಗ ಮುಂಜಾನೆ ಊಟ ಮಾಡಿಸಿದ್ರೆ ಸಾಯಂಕಾಲದಿಂದ ಯಾರು ನೆನಪಿಡೋದಿಲ್ಲ. ಒಂದು ಕಾಲ ಇತ್ತು, ಒಂದು ಹಳ್ಳಿಗೆ ಬಂದು ಒಬ್ಬವನು ಯಾರು ಗೌಡ್ರ ಮನ್ಯಾಗ ಸಾವ್ಕಾರ ಮನ್ಯಾಗ ಊಟ ಮಾಡಿ ಹೋಗಿದ್ದಂದ್ರೆ ಆ ಮೊಮ್ಮಕ್ಕಳ ತನ ಹೇಳ್ತಿತ್ತು ನಾನು, ಸಾಯಂಕಾಲ ವ್ಯವಸ್ಥೆ ಏನ್ರಿ ಸಾವ್ಕಾರ ಅಂತ. ನಮ್ಮ ಜವಾಬ್ದಾರಿ ಎಲ್ಲಿ ಏನಪ್ಪ ಅಂದ್ರೆ ಕಡಿಮೆ ಮಾಡ್ಕೋತಾ ಇದ್ದೀವಿ. ಅದನ್ನ ಅಲಕ್ಷ್ಯ ಆಗಿದೆ, ಸಮಾಜ ಅಲಕ್ಷ್ಯ ಆಗ್ತಾ ಇದೆ, ನಾವು ಅಲಕ್ಷ್ಯ ಮಾಡ್ತಾ ಇದ್ದೀವಿ. ದಯವಿಟ್ಟು ಜಾಗೃತರಾಗಿರೋಣ, ಇತಿಹಾಸವನ್ನು ಓದ್ಕೊಳ್ಳೋ ಪ್ರಯತ್ನ ಮಾಡೋಣ. ಯಾರ ಸ್ವಭಾವ ಏನು, ರಾಜಕಾರಣ ಯಾವ ರೀತಿಯಾಗಿ ನಡಿಬೇಕು ಅನ್ನುವಂಥದ್ದು ಮತ್ತು ಜನರ ಪರ ಇರ್ತಕ್ಕಂಥವ್ರು ಯಾರಪ್ಪ ಅನ್ನೋದನ್ನ ಸ್ವಲ್ಪ ನಾವು ಯಾವಾಗಲೂ ಕೂಡ ಆ ಅರಿವನ್ನು ಇಟ್ಕೊಂಡು ನಡೆದ್ರೆ ನಮ್ಮ ಎಲ್ಲರ ಏಳಿಗೆ ಆಗಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಈ ಕಾರ್ಯಕ್ರಮ ಅಧಿಕವಾದಂತಹ ನೆರವು ತರಲಿಕ್ಕೆ ಮತ್ತು ನೋಡ್ರಿ ಇಲ್ಲೆಲ್ಲ ಇಷ್ಟು ರಸ್ತೆ ಆದ ಮೇಲೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.